ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಸರ್ಕಾರ ಕಡೆಯಿಂದ ಕೊಡ್ತಾ ಇರುವಂಥ ಜಾಬ್ ಬಗ್ಗೆ ಇಲ್ಲಿ ಮಾಹಿತಿ ಕೊಡ್ತಾ ಇದ್ದೀನಿ. ಜಾಬ್ ಆಯಿತು, ಇಂಟರ್ನ್ಶಿಪ್ಸ್ ಆಯಿತು, ಓಕೆ, ಇದು ಪಾರ್ಟ್ ಟೈಮು, ಫುಲ್ ಟೈಮು ಎಲ್ಲ ರೀತಿಯಿಂದ ಕೊಡ್ತಾ ಇದ್ದಾರೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಇದಕ್ಕೆ ಅಪ್ಲೈನ ಮಾಡ್ಬೋದು. ನೇರವಾಗಿ ನೀವು ಇಲ್ಲಿ ಗೌರ್ಮೆಂಟಿಗೆ ಅಪ್ಲೈ ಮಾಡ್ತೀರಾ. ಆ್ಯಂಡ್ ಮೇನ್ ಮುಖ್ಯವಾಗಿ ಹೇಳಬೇಕಂದ್ರೆ ನೀವಿರೋ ಊರಿಂದಲೇ ಇವರು ತಗೋತಾ ಇದ್ದಾರೆ. ಅಂದರೆ ನೀವಿರೋ ಊರಲ್ಲೇ ಕೆಲಸ ಕೊಡ್ತಾ ಇದ್ದಾರೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು. ಲೈಕ್ ಬೆಲ್ಗಮ್ ಆಯಿತು, ಬ್ಯಾಂಗ್ಳೂರ್ ಆಯಿತು, ಬಾಗಲಕೋಟೆ ಆಯಿತು, ನೀವು ಮತ್ತು ಧಾರವಾಡ, ಹುಬ್ಳಿ, ಮತ್ತು ಯಾವ ಊರಲ್ಲಿ ಇದ್ದರೂ ಕೂಡ ಪರವಾಗಿಲ್ಲ. ಆಯಾ ಊರಿನ ಬಗ್ಗೆ ನಿಮಗೆ ನಾನು ಡೀಟೇಲ್ಸ್ ತೆಗೆಯೋದನ್ನು ಹೇಳ್ತೀನಿ ಇಲ್ಲಿ. ಸೊ ಯಾವ ರೀತಿ ಹೇಳ್ತೀನಿ ಸ್ಟೆಪ್ ಬೈ ಸ್ಟೆಪ್, ಅದೇ ರೀತಿಯೇ ನೀವು ಇಲ್ಲಿ ನೋಡಿಕೊಂಡು ಅಪ್ಲೈನ ಮಾಡಬೇಕಾಗುತ್ತೆ. ಆ್ಯಂಡ್ ನಿಮ್ಮ ಓದಿನ ತಕ್ಕಂತೆ ಇವ್ರು ಜಾಬ್ನ ಕೊಡ್ತಾ ಇದ್ದಾರೆ. ಹೀಗಾಗಿ ಯಾವುದೇ ರೀತಿ ಒಂದು ಇನ್ಫಾರ್ಮೇಷನ್ನ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾರಾದರೂ ನಿಮ್ಗೆ ಗೊತ್ತಿರೋರು ಇದ್ದಾರೆ, ಮನೇಲಿ ಯಾರಾದರೂ ಇದ್ದಾರೆ ಅಂದರೆ, ಸೊ ದಯವಿಟ್ಟು ಅವ್ರಿಗೂ ಕೂಡ ಅಪ್ಲೈನ ಮಾಡಿಸಿ. ಅಪ್ಲೈ ಮಾಡೋದಕ್ಕೆ ಯಾವುದೇ ರೀತಿಯಲ್ಲಿ ಫೀಸ್ ಇರೋದಿಲ್ಲ. ಫ್ರೆಷರು ಅಪ್ಲೈ ಮಾಡ್ಬೋದು, ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ ಅಪ್ಲೈನ ಮಾಡ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿರುವಂಥ ಜಾಬ್ ಪ್ರೊಫೈಲ್ಗಳನ್ನ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಇದೇ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಹೀಗಾಗಿ ಕಂಪ್ಲೀಟ್ video ನೋಡೋದಕ್ಕೆ ಟ್ರೈ ಮಾಡಿ. ಎಲ್ಲ ಇನ್ಫಾರ್ಮೇಷನ್ ಇದೇ ವಿಡಿಯೋದಲ್ಲೇ ಇರುತ್ತೆ. ಓಕೆ, ಸೊ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ನಿಮ್ಗೆ ಏನು ಕಂಪನೀಸ್ಗಳನ್ನ ತೋರಿಸ್ತಾ ಇದ್ದೀನಿ, ಎಲ್ಲ ಕಂಪನೀಸ್ಗಳೇನಿದೆ ನೋಡ್ತಾ ಇರೋದು. Internship by Ministry of Corporate ಆಯಿತು. ಓಕೆ, ಇದಲ್ಲೂ ಕೂಡ ಇಲ್ಲಿ ಸುಮಾರು ಥರದ ಓಪೋ ರಿಲೇಟೆಡ್ ಆಯಿತು, ಮತ್ತು ಗೂಗಲ್ ರಿಲೇಟೆಡ್ ಆಯಿತು. ಇಲ್ಲಿ ನೋಡ್ತಾ ಇರೋದು ಗೂಗಲ್ ಇಂಟರ್ನ್ಶಿಪ್ಸ್ ಆಯಿತು. ಸುಮಾರು ಥರದ ಇಂಟರ್ನ್ಶಿಪ್ಗಳು ಇಲ್ಲಿ ನಿಮಗೆ ಸರ್ಕಾರ ಪ್ರೊವೈಡ್ ಮಾಡ್ತಾ ಇದೆ. ಆ್ಯಂಡ್ ಇಲ್ಲಿ ಸ್ಟೈಫಂಡು ಕೂಡ ಇರುತ್ತೆ ಅಥವಾ ವಿದೌಟ್ ಸ್ಟೈಫಂಡು ಇರುತ್ತೆ. ಆ್ಯಂಡ್ ಇಲ್ಲಿ ಪಾರ್ಟ್ ಟೈಮ್ ಇರುತ್ತೆ, ಫುಲ್ ಟೈಮ್ ಕೂಡ ಇರುತ್ತೆ. ಸುಮಾರು ಥರದ ಜಾಬ್ಸ್ಗಳಿಗೆ ಇವರು ತಗೋತಾ ಇದ್ದಾರೆ. ಇವಾಗ 2026ರದ್ದು ಇವಾಗ ಅಪ್ಲಿಕೇಶನ್ಗಳು ತಗೋತಾ ಇದ್ದಾರೆ. ಹೀಗಾಗಿ ಈ video ನಾನು ಮಾಡ್ತಾ ಇದ್ದೀನಿ. ಆ್ಯಂಡ್ ಮೇನ್ ಮುಖ್ಯವಾಗಿ ಈ ಒಂದು ಪೋರ್ಟಲ್ಗೆ ನೀವು ಅಪ್ಲೈನ ಮಾಡಬೇಕಾಗುತ್ತೆ. ನಿಮ್ಗೆ ಯಾವುದು ಇಂಟ್ರೆಸ್ಟ್ ಇದೆಯೋ, ಯಾವುದು ಏನು ಓದಿದ್ದೀರೋ ಅದ್ರ ಮೇಲೆ ನೀವೆಲ್ಲ ಅಪ್ಲೈನ ಮಾಡ್ಬೋದು. ಆ್ಯಂಡ್ ಮೇನ್ ಮುಖ್ಯವಾಗಿ ಇವಾಗ ನಾನು ನಿಮಗೆ ಒಂದೊಂದನ್ನೇ ತೋರಿಸ್ತಾ ಹೋಗ್ತೀನಿ. ಸೊ ನೋಡ್ತಾ ಇರ್ಬೋದು, ಇದು ಮೇನ್ ಅಂತಂದರೆ ಇದು ಒಂದು ಇಂಟರ್ನ್ಶಿಪ್ ರಿಲೇಟೆಡ್ ಇರುವಂಥದ್ದು. ಇಲ್ಲಿ ನಿಮಗೆ ಮಿನಿಸ್ಟ್ರಿ ಆಫ್ ಎಜುಕೇಷನ್ ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಸುಮಾರು ಥರದ ಮಕ್ಕಳಿಗೆ ಆಲ್ರೆಡಿ ಇಲ್ಲಿ ಸ್ಕಾಲರ್ಶಿಪ್ ಎಲ್ಲ ಪ್ರೊವೈಡ್ ಮಾಡ್ತಾ ಇರ್ತಾರೆ. ಅದಲ್ಲೂ ಕೂಡ ರಿಲೇಟೆಡ್ ಇಲ್ಲಿ ಇಂಟರ್ನ್ಶಿಪ್ ಕೂಡ ಪ್ರೊವೈಡ್ ಮಾಡ್ತಾ ಇರ್ತಾರೆ. ಕೆಲಸ ಅಂದ ತಕ್ಷಣ ಇಲ್ಲಿ ಇಂಟರ್ನ್ಶಿಪ್ನೇ ನಾನು ಹೇಳ್ತಾ ಇರೋಂಥದ್ದು. ಇಂಟರ್ನ್ಶಿಪ್ ರಿಲೇಟೆಡ್ ಇಲ್ಲಿ ಸಂಪೂರ್ಣ ಮಾಹಿತಿನ ನಾನು ನಿಮ್ಗೆ ಇಲ್ಲಿ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ. ಒಂದು ನಿಮಗೆ ಜಸ್ಟ್ ಹಾಗೇನೆ ತೋರಿಸಿದ್ದೀನಿ, ಯಾವ ರೀತಿ ಇರುತ್ತೆ ಪ್ಲ್ಯಾಟ್ಫಾರ್ಮು, ಹೇಗಿದೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸಿದ್ದೀನಿ. ಇದೇ ಪ್ಲ್ಯಾಟ್ಫಾರ್ಮಲ್ಲಿ ಇವಾಗ ತಗೋತಾ ಇದ್ದಾರೆ. ಓಕೆನಾ? ಸೊ ಇದು ನಿಮಗೆ ಒಂದು ಕ್ಲಿಯರ್ ಆಯಿತು. ಸೊ ಇವಾಗ ಜಸ್ಟ್ ನಾವೇನು ಮಾಡೋಣ ಅಂದರೆ, ಇವಾಗ ನಾನು ನಿಮಗೆ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಜಾಬ್ಸ್ ಇರುತ್ತೆ ಅಂತ. ಇಲ್ಲಿ ನೋಡ್ತಾ ಇರೋದು ನ್ಯಾಷನಲ್ ಇಂಟರ್ನ್ಶಿಪ್ ಪೋರ್ಟಲ್ ಅಂತ ಹೇಳಿ. ಆ್ಯಂಡ್ ಇದನ್ನು ಜಸ್ಟ್ ನಾವು ಕ್ಲಿಕ್ ಮಾಡಿದ್ವಿ ಅಂತಂದರೆ, ಓಕೆ, ಸೊ ಇಲ್ಲಿ ಈ ರೀತಿ ಒಂದು ಪೇಜ್ ಆಗುತ್ತೆ, ಫಸ್ಟ್ ಓಪನ್ ಆಗುತ್ತೆ. ಇಲ್ಲಿ ಸುಮಾರು ಥರದ ಒಂದು ಇಂಟರ್ನ್ಶಿಪ್ ಏನು ನಡೀತಾ ಇರುತ್ತೆ, ಸೊ ಅದ್ರ ಬಗ್ಗೆ ಕಂಪ್ಲೀಟ್ ನಿಮಗೆ ಇಲ್ಲಿ ಮಾಹಿತಿ ಸಿಗುತ್ತೆ. ಒನ್ ಬೈ ಒನ್ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಆ್ಯಂಡ್ ಮೇನ್ ಮುಖ್ಯವಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕೆಳಗಡೆ ಜಸ್ಟ್ ಬಂದರೆ ಇಂಟರ್ನ್ಶಿಪ್ ನೋಡ್ತಾ ಇರ್ಬೋದು. ಸುಮಾರು ಸಿಟಿಗಳಲ್ಲಿ ಇವಾಗ ನಡೀತಾ ಇದೆ 2026ರ ಒಂದು ಮೇನ್ ಇಂಟರ್ನ್ಶಿಪ್ಗಳಿವೆಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅಂಡ್ ಆಂಧ್ರ ಪ್ರದೇಶ ಆಯಿತು, ಗುಜರಾತ್ ಆಯಿತು, ಮಹಾರಾಷ್ಟ್ರ ಆಯಿತು, ತ್ರಿಪುರ ಆಯಿತು, ಇಂಟರ್ನ್ಶಿಪ್ ತಮಿಳ್ನಾಡಲ್ಲಾಯಿತು. ಅದೇ ರೀತಿ ಇವಾಗ ಕರ್ನಾಟಕದಲ್ಲಿ ಕೂಡ ಇವಾಗ ಕಾಲ್ಫಾರ್ಮ್ ಮಾಡಿದ್ದಾರೆ. ಸೊ ಜಸ್ಟ್ ಲಾಸ್ಟಿಗೆ ಬರಬೇಕು. ಬಂದಮೇಲೆ ನೋಡ್ತಾ ಇರ್ಬೋದು, ಇಂಟರ್ನ್ಶಿಪ್ ಇನ್ ಕರ್ನಾಟಕ ಅಂತ ಇದೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸುಮಾರು ಊರುಗಳಲ್ಲಿ ಇವಾಗ ಮಾಡ್ತಾ ಇದ್ದಾರೆ ಇವರು ಇಂಟರ್ನ್ಶಿಪ್ಗೋಸ್ಕರ.
ಇಂಟರ್ನ್ಶಿಪ್ಸು ಇದಲ್ಲೂ ಕೂಡ ಇಲ್ಲಿ ನೋಡ್ತಾ ಇರ್ಬೋದು, ಬಿಜಾಪುರ ಆಯಿತು, ಬಳ್ಳಾರಿ ಆಯಿತು, ಓಕೆ, ದಕ್ಷಿಣ ಕನ್ನಡ ಆಯಿತು, ಚಿತ್ರದುರ್ಗ ಆಯಿತು, ಸೊ ಮತ್ತು ಹಾಸನು, ಕೊಡಗು, ಕೋಲಾರ, ಮತ್ತು ಮಂಡ್ಯ, ಸಾರಿ ಮಂಗಳೂರು, ಮತ್ತು ಮೈಸೂರು, ರಾಯಚೂರು, ತುಮಕೂರು, ಸುಮಾರು ಕಡೆ ಇವಾಗ ಇವರು ಏನು ಮಾಡ್ತಾಯಿದ್ದಾರೆ, ಜಾಬನ್ನು ಕೊಡ್ತಾ ಇದ್ದಾರೆ. ಸೊ ಏನು ಮಾಡ್ಬೇಕಂದ್ರೆ ನೀವು ಫಸ್ಟಿಗೆ ನೀವು ಯಾವ ಊರಲ್ಲಿ ಇದ್ದೀರಿ ನೋಡಿ, ಆ ಊರಲ್ಲಿ ಫಸ್ಟ್ ನೀವು ಆ ಊರಿಗೆ ನೀವು ರಿಲೇಟೆಡ್ ಇಲ್ಲಿ ಜಾಬನ್ನು ಸರ್ಚ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ನಾನು ಇವಾಗ ಏನು ಮಾಡ್ತೀನಿ ಅಂತಂದರೆ ಧಾರವಾಡ ಇಂಟರ್ನ್ಶಿಪ್ನ ಇಲ್ಲಿ ಜಸ್ಟ್ ಚೆಕ್ ಮಾಡ್ತೀನಿ. ಓಕೆ, ಧಾರವಾಡ ಇಂಟರ್ನ್ಶಿಪ್ ಅಂತ ನಾವು ಚೆಕ್ ಮಾಡಿದಾಗ ಇಲ್ಲಿ ನೋಡ್ತಾ ಇರ್ಬೋದು, ಧಾರವಾಡಲ್ಲಿ ಇವಾಗ ಬರ್ಡೋಲಿ ನಗರ ಪಾಲಿಕಾ ಅಂತ ಹೇಳ್ಬಿಟ್ಟು ಇಲ್ಲಿ ನಗರ ಪಾಲಿಕಾ, ಸೊ ಇಲ್ಲಿ ಇವಾಗ ಇಂಟರ್ನ್ಶಿಪ್ ಇದು ಸ್ಟಾರ್ಟ್ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ಇದು ಹೇಗಿದೆ ಅಂದರೆ ಒಂದು ತಿಂಗಳಿಗೋಸ್ಕರ ತೊಗೋತಾ ಇರೋಂಥದ್ದು. ಇದು ಗುಜರಾತ್ ಅಂತ ಇಲ್ಲಿ ಬರ್ತಾ ಇದೆ. ಬಟ್ ಆದರೆ ಇಲ್ಲಿ ನೀವೇನು ಟೆನ್ಷನ್ ತೊಗೊಳಕ್ ಹೋಗಬೇಡಿ. ಜಸ್ಟ್ ಇಲ್ಲಿ ಏನು ಮಾಡಿ ಅಂತಂದರೆ ಜಸ್ಟ್ ಇವಾಗ ನೀವೇನು ಫಿಲ್ಟರ್ ಹಾಕ್ತೀರಾ, ಲೈಕ್ ಇವಾಗ ಯಾವುದಾದ್ರೂ ಒಂದನ್ನು ಓಪನ್ ಮಾಡಿರ್ತೀವಿ. ಓಪನ್ ಮಾಡಿದಾಗ ಇಲ್ಲಿ ನೀವು ನೋಡ್ತಾ ಇರ್ಬೋದು ಒನ್ ಬೈ ಒನ್ ನೀವು ಇಲ್ಲಿ ಫಿಲ್ಟರ್ ಹಾಕೋದನ್ನ ಫಸ್ಟಿಗೆ ನೋಡ್ಕೊಳ್ಳಿ. ಇಲ್ಲಿ ನೋಡಿ ಒಂದು ಇಲ್ಲಿ ನೋಡ್ತಾ ಇರ್ಬೋದು ಇಂಟರ್ನ್ಶಿಪ್ ಟೈಪಲ್ಲಿ ನಿಮಗೆ ಸಿಗುತ್ತೆ. ಇನ್ನೊಂದು ಫುಲ್ ಟೈಮ್ಸ್ ಅಂತ ಹೇಳಿದ್ದೀನಿ ನಾನು. ವಿರ್ಚುವಲ್ ಇಂಟರ್ನ್ಶಿಪ್ ಕೂಡ ಸಿಗುತ್ತೆ, ಪಾರ್ಟ್ ಟೈಮ್ ಕೂಡ ಸಿಗುತ್ತೆ ಅಂತ ನಾನು ಮೊದಲೇ ಹೇಳಿದ್ದೀನಿ ನಿಮಗೆ. ಆ್ಯಂಡ್ ಅದೊಂದು ಕೂಡ up skills training program related ಸಿಗುತ್ತೆ. ಸೊ ಇವಾಗ ಏನು ಮಾಡ್ತೀನಿ ಅಂದರೆ ನಾನು ಇಂಟರ್ನ್ಶಿಪ್ಪನ್ನೇ ಸರ್ಚ್ ಮಾಡ್ತೀನಿ. ಆ್ಯಂಡ್ ಇಲ್ಲಿ ಸ್ಟೈಫಂಡ್, ಒಂದು ಸ್ಟೈಫಂಡ್ ಟೈಪ್ ಕೊಡ್ತಾ ಇದ್ದಾರೆ, ಇನ್ನೊಂದು ಪೇಯ್ಡ್ ಇಂಟರ್ನ್ಶಿಪ್ಪು ಮತ್ತು ಅನ್ಪೇಯ್ಡ್ ಇಂಟರ್ನ್ಶಿಪ್ ಕೂಡ ಇರುತ್ತೆ. ಇಲ್ಲಿ ಏನು ಮಾಡ್ತೀನಿ ಅಂದರೆ ಪೇಯ್ಡ್ ಇಂಟರ್ನ್ಶಿಪ್ನ ಹಾಕ್ತೀನಿ ನಾನು. ಓಕೆ, ಆ್ಯಂಡ್ ಅದಕ್ಕೂ ಲೊಕೇಶನ್ ಕೇಳುತ್ತೆ ಅದು. ಸೊ ಲೊಕೇಶನ್ ಇವಾಗ ನಾನು ನಾರ್ಮಲಿ ಧಾರವಾಡ ಅಂತ ಹಾಕಿದರೆ ಇದ್ದರೆ ನಿಮಗೆ ಈ ರೀತಿ ಸಿಗುತ್ತೆ ಅದು. ಇಲ್ಲ ನಿಮ್ಮ ಊರಲ್ಲಿ ಇಲ್ಲ ಅಂದರೆ ಸೊ ಬೇರೆ ನಿಮ್ಮದು ನಿಯರೆಸ್ಟ್ ಯಾವುದಾದ್ರು ಸಿಟಿ ಇದ್ದರೆ ಅದಕ್ಕೆ ಸರ್ಚ್ ಮಾಡಿ. ಇವಾಗ ಲೈಕ್ ನಾನು ಇಲ್ಲಿ ಬ್ಯಾಂಗ್ಳೂರ್ ಅಂತ ಸರ್ಚ್ ಮಾಡಿದ್ದೀನಿ. ನಾರ್ಮಲಿ ಬ್ಯಾಂಗ್ಳೂರಲ್ಲಿ ಇವಾಗ ಸೇಲ್ಸ್ ಫೋರ್ಸು ಸುಮಾರು ಥರದ ಒಂದು ರಿಲೇಟೆಡ್ ಇಲ್ಲಿ ನಿಮಗೆ ಒಂದು ಇಂಟರ್ನ್ಶಿಪ್ಗಳು ನಡೀತಾ ಇರುತ್ತೆ. ಇದು ಫುಲ್ ಟೈಮ್ ನೋಡ್ತಾ ಇರ್ಬೋದು, ಒನ್ ಬೈ ಒನ್ ನೋಡ್ತಾ ಹೋಗಿ. 4 ಜನವರಿಗೆ ಬ್ಯಾಂಗ್ಳೂರಲ್ಲಿ 4 ತಿಂಗಳಿಗೋಸ್ಕರ ಇವರು ತೊಗೋತಾ ಇದ್ದಾರೆ ಆ್ಯಕ್ಚುಲಿ. ಸೊ 4 ತಿಂಗಳಿಗೆ ನಿಮ್ಗೆ ಇವಾಗ ನಾವು ಮಾಡ್ತೀವಂದರೆ ಸ್ಟೈಫಂಡ್ ಎಷ್ಟು ಕೊಡ್ತಾ ಇದ್ದಾರೆ, 5,000 ಅಂತ ಕೊಡ್ತಾ ಇದ್ದಾರೆ. ಆ್ಯಂಡ್ ಇಮಿಡಿಯೇಟಾಗಿ ಅವರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಇದನ್ನು. ಸೊ ಯಾರಾದರೂ ಜಾಬ್ ಇಂಟ್ರೆಸ್ಟ್ ಇದೆ ನಮಗೆ, ಇಂಟರ್ನ್ಶಿಪ್ ಆದರೂ ಪರವಾಗಿಲ್ಲ ನಾನು ಮಾಡ್ತೀನಿ ಅಂತಂದರೆ ಸೊ ನೀವು ಇಲ್ಲಿ ಮಾಡ್ಬೋದು. ಇಲ್ಲಿ ಇಂಟರ್ನ್ಶಿಪ್ ಆದಮೇಲೆ ನಿಮ್ಗೊಂದು ಸರ್ಟಿಫಿಕೇಟ್ ಕೂಡ ಸರಕಾರ ಕೊಡುತ್ತೆ. ಆ ಸರ್ಟಿಫಿಕೇಟ್ ಮುಂದೆ ನಿಮಗೆ ಎಲ್ಲಾದರೂ ಜಾಬ್ ಪಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಸೊ 200 ಜನರನ್ನ ತುಂಬ್ಕೋತಾ ಇದ್ದಾರೆ ಇಲ್ಲಿ ನೋಡ್ತಾ ಇರೋದು. ಇದು ಅಪ್ಲೈ ಮಾಡೋದು ಏನಿದೆ ಅಲ್ವಾ, 15 ಜನವರಿಯಿಂದ ಇದು ಏನಾಗಿದೆ ಅಂದರೆ ಲಾಸ್ಟ್ ಡೇಟ್ ಇದೆ. ಓಕೆ, ಸೊ ಇಲ್ಲಿ ನೀವು 15ನೇ ತಾರೀಕಿನ ಒಳಗಡೆನೇ ಆಲ್ಮೋಸ್ಟು ಅಪ್ಲೈನ ಮಾಡಿಬಿಡಿ. ಅದೇ ರೀತಿ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕೂಡ ಸೇಲ್ಸ್ ಫೋರ್ಸ್ ಅಂತ ತಗೋತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಕೂಡ ಸ್ಟೈಫಂಡ್ ಇಲ್ಲಿ ಸೇಮ್ ಇದೆ, ಎಲ್ಲವಕ್ಕೂ ಕೂಡ 5,000 ಅಂತಲೇ ಕೊಡ್ತಾ ಇದ್ದಾರೆ. ಬಟ್ ಆದರೆ ಇಲ್ಲಿ ನಂಬರ್ ಆಫ್ ಓಪನಿಂಗ್ ನೋಡಿದರೆ 500 ಇದೆ, ಇಲ್ಲಿ 200 ಇದೆ. ಸೊ ಈ ರೀತಿ ನೋಡ್ಕೊಂಡು ನೀವು ಇಲ್ಲಿ ಅಪ್ಲೈ ಮಾಡಬೇಕು. ಇದು ಸರ್ಕಾರ ಕಡೆಯಿಂದ ಇರುವಂಥದ್ದು, ಯಾವುದೇ ರೀತಿ ನಿಮ್ಗೇನು ಮೋಸ ಇರೋದಿಲ್ಲ. ಇದು ನೇರವಾಗಿ ಸರ್ಕಾರ ಕಡೆಯಿಂದ ಇಂಟರ್ನ್ಶಿಪ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನೀವೇನು ಓದಿದ್ದೀರಾ ಅದ್ರ ಪ್ರಕಾರ ನೋಡ್ಕೊಂಡು ಇಲ್ಲಿ ನೀವು ಮಾಡ್ಬೋದು. Artificial intelligence and machine learning ಅಂತ ಹೇಳಿ, ಸೊ ಇದ್ರ ಬಗ್ಗೆ ಕೂಡ ತುಂಬ ಚೆನ್ನಾಗಿ ಇವಾಗ ಜಾಬ್ಸ್ಗಳು ತುಂಬಾ ಓಪನ್ ಆಗ್ತಾ ಇರುತ್ತೆ. ಸೊ ಇದೇನಾದರೂ ನೀವು ಇಂಟರ್ನ್ಶಿಪ್ ಕಂಪ್ಲೀಟ್ ಮಾಡಿಕೊಂಡು ಸರ್ಟಿಫಿಕೇಟ್ ತೊಗೊಂಡ್ರೆ ಅಂದರೆ ಸೊ ಮುಂದೆ ಒಂದು ನಿಮಗೆ ಸ್ಟೈಫಂಡ್ ಕೂಡ ಕೊಡ್ತಾ ಇರ್ತಾರೆ. ಹಾಗೆ ನೀವೇನು ಇಂಟರ್ನ್ಶಿಪ್ ಮಾಡ್ತಾ ಇಲ್ಲ ಇಲ್ಲಿ, ಸೊ ಇಲ್ಲಿ ನಿಮಗೆ ಸ್ಟೈಫಂಡ್ ಕೂಡ ಕೊಡ್ತಾ ಇದ್ದಾರೆ ಅವರು. ಅದನ್ನು ತೊಗೊಂಡ್ರೆ ನೀವೇನು ಮುಂದುವರಿಬೋದು. ಜಸ್ಟ್ ಇದಕ್ಕೆ ಅಪ್ಲೈ ಮಾಡಬೇಕಂದ್ರೆ ವ್ಯೂ ಡೀಟೇಲ್ಸ್ ಅಂತ ಇದೆ ನೋಡಿ. ಓಕೆ, ಸೊ ವ್ಯೂ ಡೀಟೇಲ್ಸ್ ಅಂತ ಇದಕ್ಕೆ ಕ್ಲಿಕ್ ಮಾಡಿದರೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಅದು ನೋಡೋದಕ್ಕೆ ಸಿಗುತ್ತೆ. ಇದು ಕಂಪ್ಲೀಟ್ಲಿ ಫುಲ್ ಟೈಮು ಒಂದು ಇಂಟರ್ನ್ಶಿಪ್ಪು, ಮತ್ತು ಬ್ಯಾಂಗ್ಳೂರಿಗೋಸ್ಕರ ಇದು ಹೈರಿಂಗ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಸೊ ಇಲ್ಲಿ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ನೋಡೋಕೆ ಸಿಗುತ್ತೆ. ಆ್ಯಂಡ್ ಇಲ್ಲಿ ಜಸ್ಟ್ ನೀವು ನೋಡ್ಕೊಳ್ಳಿ, ಯಾರ್ಯಾರು ಅಪ್ಲೈ ಮಾಡ್ಬೋದು ಅಂತ ಕೂಡ ಇಲ್ಲಿ ಅವ್ರು ನಿಮಗೆ ಡೀಟೇಲ್ಸ್ಗಳನ್ನ ಕೊಟ್ಟಿರ್ತಾರೆ. ಮತ್ತು ಪರ್ಕ್ಸ್ ಆ್ಯಂಡ್ ಬೆನಿಫಿಟ್ಸ್ ಕೂಡ ಇರುತ್ತೆ. ಯಾರು ಒಂದು ಏನು ನೀವು ಜಾಬಿಗೆ ಅಪ್ಲೈ ಮಾಡ್ತಾ ಇರ್ತೀರಿ, ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಪರ್ಕ್ಸ್ ಆ್ಯಂಡ್ ಬೆನಿಫಿಟ್ಸ್ ಕೂಡ ಕೊಡ್ತಾ ಇರ್ತಾರೆ. ಸೊ ಇದನ್ನು ಒಂದು ಸಾರಿ ಅಕಾರ್ಡಿಂಗ್ ಟು ನೀವು ಒಂದೊಂದು ಏನು ಪ್ರೊಫೈಲ್ ಓಪನ್ ಮಾಡಿರ್ತೀರಿ, ಸೊ ಅದನ್ನು ನೋಡ್ಕೊಳ್ಳಿ ಫಸ್ಟಿಗೆ. ನೋಡಿಕೊಂಡು ನಂತರ ಇಲ್ಲಿ ಅಪ್ಲೈ ಮಾಡ್ಬೋದು. ಈ ಒಂದು ಏನು ನಾನು ಇವಾಗ ಇಂಟರ್ನ್ಶಿಪ್ ಹೇಳಿದ್ದೀನಿ, ಇದಕ್ಕೆ ಯಾರ್ಯಾರು ಅಪ್ಲೈ ಮಾಡ್ಬೋದು ಅಂದರೆ ಬಿ ಟೆಕ್ಕು, BE ಆದವರೆಲ್ಲರೂ ಅಪ್ಲೈ ಮಾಡ್ಬೋದು. ಆ್ಯಂಡ್ ಇದರಲ್ಲೂ ಕೂಡ ಇಲ್ಲಿ ನೋಡ್ತಾ ಇದ್ದು data science, artificial intelligence, mechanical learning, computer science ಮತ್ತು ಇಂಜಿನಿಯರಿಂಗ್ ರಿಲೇಟೆಡ್ ಇದ್ದವರು ಅಪ್ಲೈನ ಮಾಡ್ಬೋದು. ಆ್ಯಂಡ್ ಇಲ್ಲಿ are available for duration 4 month. ಯಾರು 4 ತಿಂಗಳು ಫ್ರೀ ಇರ್ತೀರಾ ಅಂಥವ್ರು ಇದಕ್ಕೆ ಅಪ್ಲೈನ ಮಾಡ್ಬೋದು. ಓಕೆ, ಆ್ಯಂಡ್ ಯಾರ್ಯಾರು ಇಲ್ಲಿ ಇಂಟ್ರೆಸ್ಟ್ ಇದ್ದೀರಾ ಮತ್ತು ಸ್ಕಿಲ್ಸ್ ಇದೆ ಅಂದರೆ ಅಪ್ಲೈ ಮಾಡ್ಬೋದು. ಏನಾದರೂ ಕ್ವಾರೀಸ್ ಇದೆ ಅಂದರೆ ಇಲ್ಲಿ ಕಾಂಟ್ಯಾಕ್ಟ್ ನಿಮಗೆ ಕ್ವಾರೀಸ್ಗಳಿಗೆ ಕೊಟ್ಟಿರ್ತಾರೆ ಅವರು. ಸೊ ಇದನ್ನು ನೋಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ಅಪ್ಲೈ ಮಾಡ್ಬೇಕಂದಾಗ ಅಪ್ಲೈ ನಾವು ಅಂತ ಇಲ್ಲಿ ಜಸ್ಟ್ ಕ್ಲಿಕ್ ಮಾಡಿದರೆ ಇಲ್ಲಿ ಸಿಂಪಲಾಗಿ ನೀವು I am not a ರೋಬೋಟಿಗೆ click ಮಾಡಬೇಕು. ಆ್ಯಂಡ್ ಇಲ್ಲಿ ಅಪ್ಲೈ ಅಂತ ಮಾಡಬೇಕು. ಅಪ್ಲೈ ಅಂತ ಮಾಡಿದ್ಮೇಲೆ "You are login as a student" ಅಂತ ಕೇಳುತ್ತದು. ಎಸ್ ಕನ್ಫರ್ಮ್ ಅಂತ ಮಾಡಿದ್ಮೇಲೆ ನಂತರ ಈ ಒಂದು ಅಪ್ಲಿಕೇಶನ್ ಫಾರ್ಮ್ನ ನೀವು ಫಿಲಪ್ ಮಾಡಬೇಕಾಗುತ್ತೆ. ಇಮೇಲ್ ಅಡ್ರೆಸ್ಸು ಮತ್ತು ಪಾಸ್ವರ್ಡ್ ಹಾಕಿಬಿಟ್ಟು ನಂತರ ಇಲ್ಲಿ ಒಂದು ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಸೊ ಇದನ್ನು ನೀವು ಫಿಲಪ್ ಮಾಡ್ತೀರಾ. ಇದು ಒಂದು ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳಿದ್ದೀನಿ, ಯಾವ ರೀತಿ ನೀವು ಅಪ್ಲೈ ಮಾಡ್ತೀರಾ ಇಲ್ಲಿ ಈ ಒಂದು ಇದರಲ್ಲಿ ವೆಬ್ಸೈಟಲ್ಲಿ ಅಂತ ಹೇಳಿ. ಸೊ ಈ ರೀತಿ ಇಂಟರ್ನ್ಶಿಪ್ಗೆ ನೀವು ಅಪ್ಲೈನ ಮಾಡ್ಬೋದು. One by one, one by one ನೋಡ್ತಾ ನೋಡ್ತಾ ಹೋಗಿ. ಸೊ ನಿಮಗೆ ಇಲ್ಲಿ ಸುಮಾರು ಥರದ ಒಂದು ಇಂಟರ್ನ್ಶಿಪ್ಗಳು ನೋಡೋದಕ್ಕೆ ಸಿಗುತ್ತೆ, ಸುಮಾರು ಇರುತ್ತೆ. ಆ್ಯಂಡ್ ಅದರಲ್ಲೂ ಕೂಡ ನಿಮ್ಗೆ ಏನಾದರೂ ಎನ್ಕ್ವೈರಿ ಇದೆ ಅಂತಂದರೆ ಇಲ್ಲಿ ನಿಮಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಕೆಲವೊಂದು ಡೀಟೇಲ್ಸ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನ್ಯೂ ದಿಲ್ಲಿ ಹೆಡ್ ಆಫೀಸ್ ಇದು. ಓಕೆ, ಸೊ ಇಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಮೇಲ್ ಮಾಡ್ಬೋದು ಅವ್ರು ಬೇಕಂದರೆ. ಆ್ಯಂಡ್ ಇಲ್ಲಿ ನಿಮ್ಗೆ ಎಲ್ಲ ಡೀಟೇಲ್ಸು ಇರುತ್ತೆ. ಸುಮಾರು ಥರದ ಸುಮಾರು ಲೊಕೇಶನ್ಗೆ ಅವ್ರು ಹೈರಿಂಗ್ ಮಾಡ್ತಾ ಇದ್ದಾರೆ ಇವಾಗ. ಸೊ ಇವಾಗ ನಾನು ನಾರ್ಮಲಿ ಬಾಗಲಕೋಟೆ ಅಂತ ಸರ್ಚ್ ಮಾಡಿ ನೋಡೋಣ. ಸೊ ಇಲ್ಲ ಅಂತಂದರೆ ಇಲ್ಲ ಅಂತ ಬರುತ್ತೆ ಅದು. ಓಕೆ, ಸೊ ಇದೆ ಅಂತಂದರೆ ಇದೆ ಅಂತ ಬರುತ್ತೆ. ಬೆಲ್ಗಮ್ ಇವಾಗ ಇಲ್ಲ ಇದರಲ್ಲಿ, ಬಟ್ ಅದು ಬ್ಯಾಂಗ್ಳೂರ್ಗೆ ಹೈರಿಂಗ್ ಮಾಡ್ತಾ ಇದ್ದಾರೆ ಅವರು. ಸೊ ಬ್ಯಾಂಗ್ಳೂರಲ್ಲೂ ಕೂಡ ಮತ್ತೆ ನೀವು ಯಾವುದಾದ್ರು ಬೇರೆ ಬೇರೆ ಊರಿದ್ರೆ ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಓಕೆ, ಇದೇ ರೀತಿ ಫಿಲ್ಟರ್ ಹಾಕಬೇಕು. ಮತ್ತು ಇಲ್ಲಿ ಇದಲ್ಲೂ ಕೂಡ ಸ್ಟೈಫಂಡ್ ಟೈಪ್ ನೋಡಿಕೊಂಡು ನೀವು ಬೇಕಂದರೆ ಇಲ್ಲಿ ಸರ್ಚ್ ಮಾಡ್ಬೋದು. ಓಕೆ, ಸೊ ಯಾವುದೇ ರೀತಿ ಒನ್ ಬೈ ಒನ್ ನೋಡ್ತಾ ನೋಡ್ತಾ ಸ್ವಲ್ಪ ಸರ್ಚ್ ಮಾಡಬೇಕು. ಸೊ ಇದು ಮೇನ್ ಇರುವಂಥದ್ದು. ಹಾಗಿದ್ರೆ ಇದಕ್ಕೆ ಅಪ್ಲೈ ಮಾಡೋದು ಹೇಗೆ? ಸೊ ಅಪ್ಲೈ ಮಾಡೋದು ಹೇಗೆ ಅಂತಂದರೆ ಸಿಂಪಲಾಗಿ ನೀವು ಏನು ಮಾಡಬೇಕು, ಗೂಗಲಲ್ಲಿ ಹೋಗಿ ನೀವು ಸರ್ಚ್ ಮಾಡಬೇಕು. ಇಲ್ಲಿ ನೋಡಿ, National Internship Portal 2006 ಅಂತ ಸರ್ಚ್ ಮಾಡಬೇಕು. National Internship Portal 2026 ಅಂತ ಸರ್ಚ್ ಮಾಡಿದ್ಮೇಲೆ ಇಲ್ಲಿ ನೋಡಿ, AICTE ಅಂತ ಹೇಳ್ಬಿಟ್ಟು ಒಂದು AICTE internship portal ಅಂತ ಓಪನ್ ಆಗುತ್ತೆ. ಸೊ ಜಸ್ಟ್ ನೀವು ಓಪನ್ ಮಾಡಿದ್ರೆ ಇದೇ ಪೇಜಿಗೆ ಬರ್ತೀರಾ. ಇಲ್ಲಿ ನೀವು ನೋ ಇಂಟರ್ನ್ಶಿಪ್ ಫೌಂಡ್ ಅಂತಲೇ ಬರುತ್ತೆ. ಹಾಗಂತ ಭಯ ಪಡೋಕ್ಕೆ ಹೋಗಬೇಡಿ. ಸಿಂಪ್ಲಿ ಏನು ಮಾಡ್ಬೇಕಂತಂದರೆ ಇಲ್ಲಿ ನೋಡಿ, ಮೇಲ್ಗಡೆ ನೋಡಿ, ನ್ಯಾಷನಲ್ ಇಂಟರ್ನ್ಶಿಪ್ ಪೋರ್ಟಲ್ ಅಂತ ಕ್ಲಿಕ್ ಮಾಡಿದ್ರೆ ಇದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿಂದ ಲಾಸ್ಟಿಗೆ ಬನ್ನಿ. ಲಾಸ್ಟಿಗೆ ಬಂದಮೇಲೆ ನಿಮ್ಮ ಊರಿನ ತಕ್ಕಂತೆ ನೋಡ್ಕೊಂಡು ಇಲ್ಲಿ ಅಪ್ಲೈನ ಮಾಡ್ಬೋದು. ಓಕೆ, ಸೊ ಇದು ಇದನ್ನೊಂದು ಮಾಹಿತಿ. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸುಮಾರು ಸ್ಟೇಟ್ಗಳಲ್ಲಿ ಸುಮಾರು ಕಡೆ ಅವ್ರು ಏನು ಮಾಡ್ತಿದ್ದಾರೆ, ಹೈರಿಂಗ್ ಮಾಡ್ತಾನೆ ಇರ್ತಾರೆ, ಇಂಟರ್ನ್ಶಿಪ್ ವರ್ಕ್ಗೋಸ್ಕರ ತಗೋತಾ ಇರ್ತಾರೆ. ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಮ್ಟೈಮ್ಸ್ ಇಲ್ಲಿ ಇದೇ ಒಂದು ಪೋರ್ಟಲಲ್ಲೇ Work From Home ಕೂಡ ಕೊಡ್ತಾ ಇರ್ತಾರೆ, ವರ್ಕ್ ಫ್ರಮ್ ಆಫೀಸು ಇರುತ್ತೆ, sometimes part time, full time ಎಲ್ಲ ಇಂಟರ್ನ್ಶಿಪ್ಸ್ಗಳಿರುತ್ತೆ. ಸೊ ಯಾರಾದರೂ ಇವಾಗ ನಾವು ಮಾಡ್ತೀವಂತ ರೆಡಿ ಇದ್ದವರು, ಯಾರಾದರೂ ನಿಮ್ಗೆ ಗೊತ್ತಿರೋರು, ರಿಲೇಷನಲ್ಲಿ ಯಾರಾದರೂ ಇದ್ದರೆ, ಸೊ ಅಂಥವ್ರಿಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಓಕೆ, ಸೊ ಇದು ಇದೊಂದು ಮಾಹಿತಿ. ಮತ್ತು ಸಂಪಟ್ಟಂತೆ ಏನಾದರೂ ಡೌಟ್ ಇದ್ದರೆ ನೀವು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕೇಳ್ಬೋದು ಸ್ನೇಹಿತರೆ. ಓಕೆ, ಸೊ ನಮಸ್ಕಾರ.